ಅಪ್ಪ ಏನಪ್ಪ ನಮ್ಮ ಜೀವನ, ಬಿಸಿಲಾಗ ನಾಯಿಗತೆ ಗನ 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 ತಿರುಗಿದ್ರು ಒಂದು ಕೆಲಸ ಸಿಗುವಲ್ದು. ಪೆಟ್ರೋಲ್ ಬಂಕಿಗೆ ಹೋದ್ರೂ ಕೆಲಸ ಕೊಡುವಲ್ರು, ಅರಿವಿ ಅಂಗಡಿಗೆ ಹೋದ್ರೂ ಕೆಲಸ ಕೊಡುವಲ್ರು, ಕಿರಾಣಿ ಅಂಗಡಿಗೆ ಹೋದ್ರೂ ಕೆಲಸ ಕೊಡುವಲ್ರು. ಜೀವನ ಸಾಕಾಗಿ ಸಾಲಿ ಕಲ್ತ್ರೆ ಏನು ಉಪಯೋಗ ನಮಗೆ? ನೆಟ್ಟಗೆ ಒಂದು ಕೆಲಸ ಸಿಗ್ಲಿಕ್ಕಂದ್ರೆ ಮನ್ಯಾಗ ನೋಡಿದ್ರೆ ಕೂಳು ಹಾಕುವಲ್ರು, ಕೂಳಿಗೆ ಬಾರ ಭೂಮಿಗೆ ದಂಡ ಅನ್ನಿ ಅನ್ನಕತ್ತಾರ. ಛೇ, ಹಿಂಗೆ ಯಾಕೆ ಆತು ನಮ್ಮ ಜೀವನ? ಸುಮ್ಮ ಬಿಸ್ನೆಸ್ ಮಾಡ್ಬೇಕಂದ್ರೆ 1 ರೂಪಾಯಿ ರೊಕ್ಕಿಲ್ಲ. ನೀನಾರಾಮ್ ನೋಡ್ಲಿ, ಒಂದು ಕಪ್ ಚಾ ಕುಡ್ದು ನಾಯಿಗತ್ತೆ ನಾಷ್ಟ ಮಾಡಿ ಬಂದು ಕುಂತು ಬಿಡ್ತಿ ಇಲ್ಲಿ.
ಏ
ಅಲ್ಲಲ್ಲ, ನಿಂದ ಆರಾಮ ಅಂತಂದೆ. ಏನಪ್ಪ ನಿಮ್ಮ ಮನ್ಯಾಗ ನಿಮ್ಮಪ್ಪ ಆಸ್ತಿ ಮಾಡ್ಯಾನ?
ಇದೇನಿಲ್ಲ ಇದು?
ಹಾಂ, ರೆಸ್ಯೂಮ್ ಅಂತಾರಲ್ಲ, ನಮ್ಮ ಮನೆ ಬರ ಗೀಚಿರ್ತೇವೆ ಅಲ್ಲ.
ಹಾಂ,
ಆಪ್ ಸೋಳ ಮಕ್ಕಳು ಇದನ್ನ ಕೈಯಾಗ ಕೊಟ್ರು what is your name ಅಂತ ಕೇಳ್ತಾರಲೆ.
ನೀ ಏನಂತಿ ಅದಕ್ಕೆ?
ನಿಂದಲ್ಲಿ ತಪ್ಪು, ನನ್ನ ತಪ್ಪು.
ತು
ಒಂದೆಲ್ಲರ ಕೆಲಸ ಇದ್ರೆ ನೋಡ್ತೀನಿ ಅಲ್ಲಿ.
ಕೆಲಸ ನಾ ಕೊಡಿಸ್ತೇನೆ.
ಮನೆ ಪರಿಸ್ಥಿತಿ ಭಾಳ ಕೆಟ್ಟೈತಿ.
ಹಾಂ
ಹ್ಞೂ, ಮನ್ಯಾಗ ಕೂಳ್ ಹಾಕ್ವಲ್ರು. ಏ ಬಾಡ್ಯಾ ಕೆಲ್ಸಕ್ಕೆ ನಡೀಲಿ, ಕೆಲ್ಸಕ್ಕೆ ನಡಿ ಅಂತ ಒದಿತಾರ, ಜಾಸ್ತಿ ಒದಿತಾರ. ರಾತ್ರಿ ಮಕ್ಕೊಂಡಾಗ ನೀರು ಗೊಸ್ತಾರ.
ಹಾಂ, ನಾ ಕೊಡಿಸ್ತೇನೆ ನಿನ್ ಕೆಲಸ.
ಹಾಂ, ನಿನ್ನ ಹೆಂಗೆ ಮಾಡ್ರ ಗೊತ್ತನ? ನನ್ನ ಪಾಲಿಂದ ಅಡುಗೆನೇ ಕಡಿಮೆ ಮಾಡಿಬಿಟ್ರ. ಮತ್ತು ಹಂಗೆ ನೆವ ಮಾಡ್ಕೊಂಡು ಬಾಜು ಮನೆಗೆ ಹಾಕಾರ, ನಮ್ಮ ಮನ್ಯಾಗ ಸಾರು ಮಾಡಿಲ್ಲ ಸಾರು ಕೊಡ್ರಿ ಅಕ್ಕಾರ, ನಮ್ಮ ಮನ್ಯಾಗ ಕೊಟ್ರೆ ಅನ್ನ ಮಾಡಿಲ್ಲ ಅನ್ನ ಕೊಡ್ರಿ ಅಂತ ಬಾಜು ಮನೆಗೆ ಇಸ್ಕೊಂಡು ನೋಡಿ.
ದೋಸ್ತ, ಅಂಥವೇನಾರು ಊಟ ಗೀಟ ಸಿಗ್ಲಿಲ್ಲ ಅಂದ್ರೆ ನಿನಗ ನಮ್ಮ ಮನಿಗೆ ಬಾ, ನಾ ಸಾಕ್ತೀನಿ ನಿನಗ, ನನ್ನ ಮಗನ್ ಥರ ನೋಡ್ಕೊಂತೀನಿ ನಿಂಗ.
ಹ್ಞೂ ಹಾಂ ಹಾಂ ಏ ಆ ಪಡ್ಸಿಕೆ ನಿನಗ ನೆಟ್ಟಗೆ ಮನ್ಯಾಗ ಕೂಳಿರಂಗಲ್ಲ ಮಗನ, ಒಳಗೆ ಅಂಡ್ರಿ ಬರ ಹಾಕಿ ಇಲ್ಲಿ ಚಡ್ಡಿದೊಳಗೆ ದಿಕ್ಕಿಲ್ಲ ಮಗನ, ಮತ್ತೆ ನಮಗೆ ಹೇಳ್ತಿಯಲ್ಲ. ಇದೆಲ್ಲ ಕೆಲಸ ಕೊಡ್ಸು, ಚಲೋ ಸಾಲಿ ಕಲ್ತಾನೆ, ಟ್ಯಾಲೆಂಟ್ ಮಾತ್ರ ಮಸ್ತ್ ಐತೆ.
ಹಾಂ
ಈಗ ನೋಡೊಂದು ಯಾರು ಪರಿಚಯ ಇದಾರ ಹೆಲ್ಪ್ ಆಕ.
ದೋಸ್ತ, ನನ್ನ ಕಡೆ ಒಂದು ಕೆಲಸ ಐತಿ.
ಹ್ಞೂ ಐತೆ, ಚಲೋ ಆಯ್ತಪ್ಪ.
ಹಾ,
ಹಾಂ, ಏನು ಮಾಡೋದು ಕೆಲಸ?
ದಬ್ಬಾಸ್ ಚಿಲ್ಲರ್ ಬರ್ತಾವ,
ಚಿಲ್ಲರ?
ನಿಮ್ಮ ಮ್ಯಾನೇಜರ್ ಇದ್ದಂಗ ಒಂಥರ.
ಹಾಂ, ಮ್ಯಾನೇಜರ್ ಪೋಸ್ಟ?
ಹಾ,
ನಾ ಮ್ಯಾನೇಜರ ಹಂಗಂದ್ರೆ ಚಲೋ ಪೋಸ್ಟರ್ ಇರ್ಬೇಕಂದ್ರೆ. ಹಾಂ, ಓಕೆ ಓಕೆ. ಹಾಂ ಹಾಂ, ಏನು ಮಾಡೋದು ಅದನ್ನ?
ಎಲ್ಲ ಕೌಂಟ್ ಮಾಡುದು, ಕೌಂಟ್ ಮಾಡಿ ಎಣಿಸಿ ಕೊಟ್ಟು ಬಿಡೋದವ್ರು ಅಷ್ಟೇ.
ಅಷ್ಟೇ? ಏ ಮತ್ತೇನು ಭಿಕ್ಷೆ ಬೇಡ್ಕೊಂತ ತಂದಿದ್ರು ರೊಕ್ಕನ?
ಏ ಅವಲ್ಲ ಅಲ್ಲ, ಹಾ,
ಅಲ್ಲಲ್ಲ, ಸಮಾಧಾನ ಆತಪ್ಪ. ನಾನು ಪೇಮೆಂಟ್ ಎಷ್ಟು ಕೊಡ್ತಾರೆ?
ತಿಂಗಳ 10,000 ರೂಪಾಯಿ.
1000, ಮನೆಗೆ 5000, ನನಗೊಂದು 5000, ಮೊಬೈಲ್ ರೀಚಾರ್ಜ್ಗೆ 1000, ಮತ್ತಿನ್ನು ಚಟಕ್ಕೆ ಸಿಗರೇಟಿಗೆ ವಿಮಲಿಗೆ ಅದಕ್ಕೊಂದು ಸ್ವಲ್ಪ ರೊಕ್ಕ. ಓಕೆ ಕರೆಕ್ಟ್ ರೀ. ಹಾಂ, ಸುದಾಯ್ತು.
ಹಾ,
ಹಾಂ, ಈಗ ಹೋಗ್ಬಿಡು, ಇವತ್ತು ಹೋಗ್ಬಿಡೋಣ.
ಮಾಲಕಿ ಕೇಳುಂಬ.
ಹೌದು, ಎಲ್ಲ ಆಗೈತಿ. ಚಿಲ್ಲರ್ ಅಷ್ಟ್ಕೊಂಡು ಬರ್ತಾವಲ್ಲ, ಅದಂತ ಕೆಲಸಲೇ
ಏ ನೀವು ಒಟ್ಟು ಕೆಲಸ ಮಾಡೋವಿಲ್ಲ,
ಈಗ ಮಾಡ್ತೀನಿ. ಯಾವ್ದಂತ ಗೊತ್ತಾದ್ರ ನಮ್ಮ ದೋಸ್ತರೆಲ್ಲ ನನಗೆ ಪಾಲ್ತು ಅಡ್ಡಾಡ್ತಾನೆ ಪಾಲ್ತು ಅಡ್ಡಾಡ್ತಾನೆ ಅಂತ ಹಾಪ್ಸೋ ಮಕ್ಳಿಗೆ ಕಿವಿ ಗಡ್ಡಿಗೆ ಆಡಾಡ್ಬಿಟ್ಟು ನೋಡ್ಲೆ ಮಕ್ಕಳ ಮ್ಯಾನೇಜರ್ ಪೋಸ್ಟ್ ಕೆಲಸ ಹೆಂಗೆ ಮಾಡ್ತಾನೆ ಅಂತೇಳಿ ನಿಮ್ಮ ಮಿಸ್ಸಸ್ ಶಾರ್ಟ್ ಬಾರ್ಡ್ ಆಟಾಡ್ತಾನೆ ಅವ್ರ ಮುಂದೆ. ಅದಕ್ಕೆ
ಒಂದಕ್ಕೆ ಹೋಗತ್ತಿರೋ ಎರಡಕ್ಕೆ ಹೋಗತ್ತಿರೋ ಅಂತ ಕೇಳುದು. ಒಂದಕ್ಕಿದ್ರೆ ಸಪ್ರೇಟ್ ಇಡುದು, ಎರಡಕ್ಕಿದ್ರೆ ಸಪ್ರೇಟ್ ಇಡುದು. ಎಲ್ಲ ರೊಕ್ಕ ಜಮಾ ಮಾಡಿ ಕೌಂಟ್ ಮಾಡಿ ಮಾಲಕ್ ಕೈಯಾಗ ಕೊಟ್ಬಿಡು. ನೀ ಮ್ಯಾನೇಜರ್, ತಿಂಗಳ 10,000 ರೂಪಾಯಿ ಫುಲ್ ಚೈನಿ. ನೀ ಸಿಗರೇಟಿಗೆ ಏನೇನ ಅನ್ನತ್ತಿಲ್ಲ, ಎಲ್ಲ 5,000 ರೂಪಾಯಿ ಮನ್ಯಾಗ ಕೊಡ್ತೀನಿ ಅನ್ನತಿ, ಎಲ್ಲ ಕೊಟ್ಟು.
ಮಗ್ನ.
ಕೊಡ್ತೀರ ನಿಮ್ಮ ಅವನ್ನಲ್ಲ ನೀ.
ಯಾವ್ರ ಚಲೋ ಗೌರವ ಇರ್ಬೇಕ. ಮಂದ್ಯಾಗ ಹೊಂಟ್ರಲ್ಲಿ ಎಂತ ಕೆಲಸ ಮಾಡಾಕತ್ತಿಲ್ಲ ಅನ್ಬೇಕು. ಅದನ್ ಬಿಟ್ಟು ಯಾರು ಚಲೋ ಕೆಲಸ ಇದ್ರೆ ಹೇಳ ದೋಸ್ತ.
ನಮ್ಮ ಮಾಲಕ್ ಕಡೆ ಹೋಗುನ, ಅವ್ನ್ ಬಾಳ ಚಲೋ ಕೆಲ್ಸ ಕೊಡಿಸ್ತಾನ.
ಹಾಂ ಹೌದಾ, ನಡಿ.
ಬಾ ಇಲ್ಲೇ ಬಂತು ಬಾ.
ಅಲ್ಲಿ ಮತ್ತೇನು ನೀನು ಮಾವಿನಕಾಯಿ ತೋಟದ ಮಾವಿನಕಾಯಿ ಹರಿಯಾಕಸ್ತೇನೆ ನಮಗ?
ಏ ಅಂತವಲ್ಲ ಇಲ್ಲ, ಇಲ್ಲಿ ಕೇಳಿಲ್ಲ ಮಾಲಕ್.
ಇಲ್ಲಿ ನೋಡಿ ಮಾ, ಇಲ್ಲಿ ಹರಿ ಸುಮ್ಮನೆ.
ಏ ಅಲ್ಲಿ ವಾಚ್ಮ್ಯಾನ್ ಅದಾನೆ ನಿಂದ.
ಏ ಬೇಡ ಬೇಡ,
ಬಾ, ಮತ್ ಕೆಲಸ ಏನಾರ ಸಿಕ್ತಂದ್ರ ನನಗೆ ವ್ಯವಸ್ಥೆ ಮಾಡ್ತಿಲ್ಲ.
ಮಸ್ತದಲ್ಲಿ ಹಂಗಿನ್ನೆಲ್ಲ. ಏ ಬಾಲೆ, ನಿನಗೆ 10 ರೂಪಾಯಿ ಗ್ರಸ್ ಕೊಡ್ಸೇ ಕೊಡಿಸ್ತೀನಿ.
ಹೋಗ್ಲೇ 10 ರೂಪಾಯಿ ದಾರೆ.
15 ರೂಪಾಯಿ ಕೊಡಿಸ್ತಂಬಾ, 20 ರೂಪಾಯಿ ಕೊಡಿಸ್ತಂಬಾಲೆ,
ಆಗುಲ್ಲ ಆಗುಲ್ಲ, ಒಂದ್ ಫುಲ್ ಪ್ಲೇಟ್ ಎಗ್ ರೈಸ್ ಕಬಾಬ್ ಕೊಡಿಸ್ಬೇಕು.
ಕೊಡಿಸ್ತಮ್ಮ. ನಿಕ್ಕಿಂತ ಜನ ದೋಸ್ತ ಕೆಲಸನ ಕೊಡ್ಸಾಕತ್ತಿ ಅಂತ.
ಹಾ ಬಾ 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 ಕೊಡಿಸ್ತೀನಿ ಬಾ, ಇಲ್ಲೇ ಐತ್ ಬಾ.
ಹ್ಞೂ
ಒಂದ್ ಸ್ವಲ್ಪ ಹೊಲಕ್ಕೆ ನೀರು ಹೊಡೆದ್ ಬರ್ತೀನಿ.
ಕೆಲಸ ಕೊಡಿಸುವ ಬಲ್ಲಿ.
ಮಾಲಕ್ ನನ್ನ ಹೆಸರಲ್ಲಿ ಹೋಗ್ಕೊಂತಾನೆ ಹೊಲಕ್ಕೆ ನೀರೇ ಬೆಳಗ್ ಬೆಳಗ್ಗೆ ಎದ್ದು ಹೊಡಿಬೇಕಿತ್ನ ನಿನ್ ಜೊತೆ ಕೂಡಿ.
ಅಲ್ಲ ನೋಡಿ, ಕೆಲಸ ಏನೋ ಸಕ್ಸಸ್ ಆದ ಅಂತ ತಿಳ್ಕೊ, ಇಬ್ರು 99 ತೊಗೊಂಡು ಹೊಲಕ್ಕೆ ಹೋಗಿ ನೀರು ಹೊಡೆದ್ಬಿಡೋನು.
ಏ ಅಂಥವೆಲ್ಲ ಕೊಡುಲ್ಲ, ಒಂದ ಕೆಲಸ ಕೊಡುಲ್ಲ ಇಬ್ರಿಗೂ. ಹಳ್ಳ ಹಿಡಿಸ್ತೇವ ಅಂತಂದೆ.
ಅಲ್ಲಿ ಇದು ಮುಗಿ ಮಟ್ಟ ನಂಗೆ ಧೈರ್ಯ ಬೇಕಲ್ಲಿ.
ನನ್ನ ಹೆಸರು ಹೇಳಿ ಹೋಗ್, ಅಲ್ಲಿ ಕುಂತಿರ್ತಾನೆ. ನಾ ಒಂದ್ ಸ್ವಲ್ಪ ಹೊಲಕ್ಕೆ ನೀರು ಹೊಡೋದ್ ಬರ್ತೀನಿ. ಹಾ ಹಾ ಹೋಗ್.
ಹೌದಾ ಸರ್? ನಮಸ್ತೆ. ನಮಸ್ತೆ.
ನಮಸ್ಕಾರ ನಮಸ್ಕಾರ. ಯಾರ
ಇಲ್ಲೇ ಮಾಂತೇಶ್ ಅಂತ ಹೇಳ್ರಿ, ಒಂದು ಕೆಲಸ ಬೇಕಾಗಿತ್ತು ರೀ.
ರೆಸ್ಯೂಮ್ ತಂದೆಯ?
ಹಾಂ, ರೆಸ್ಯೂಮ್ ತಂದನ್ರಿ.
ಆಮೇಲೆ ಹೆಸರು mantesh amragol. ಕನ್ಯೆ ಸಿಕ್ಕಿಲ್ಲ ಯಾಕಲೇ?
ಯಾಕಂದ್ರೆ ನೌಕರಿ ಇಲ್ಲಲ್ರಿ, ಮತ್ತು ನೌಕರಿ ಇದ್ರೆ ಕನ್ಯೆ ಕೊಡ್ತಾರ್ರಿ.
ಹೌದಾ, ಬರಬ್ಬ. ಚಟಗಳು ಅಳಿಗಾಡ್ಸುದ?
ಅದಲ್ರಿ ಅದಲ್ರಿ, ಇದ್ರಿ ಸರ.
ಹಾ, ಓಹೋ ಹೋ, ಇದೇನಾ?
ಹಾಂ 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 ರೀ, ಇಂಟರ್ವ್ಯೂ ಅಲ್ಲ ಇದು. ಹಾಂ,
ಬ್ಯಾರೆನ ತಗೊಂಡಿದ್ದಪ್ಪ ನಾ. ಇಲ್ಲಿ ಬರಿಬೇಕಿಲ್ಲ ಅಲ್ಲಿ ಗುಟ್ಕಾ ಅಂತ.
ಆ ಸ್ಪೆಲ್ಲಿಂಗ್ ಗೊತ್ತಾಗಲಿಲ್ಲ ರೀ.
ಆ ತಗೋಬಾ. ಏನೈತ್ಲೆ? ಹಾ ಹಾ, ಹಾಬೀಸ್ ಐತಿ. ಅಲ್ಲ ಅಲ್ಲ ಅಲ್ಲ, ಮನೋರಂಜನೆ ಮಾಡೋದು ಬರಬ್ಬರ್ ಸಿಕ್ಕ ನೋಡಪ್ಪ ಮಗ. ಏನು ಮಾಡ್ತಿಲ್ಲ ಮನೋರಂಜನೆ?
ಆ ಡೈಲಾಗ್ ಹೇಳ್ತಾನೆ ರೀ, ಆ್ಯಕ್ಟಿಂಗ್ ಮಾಡ್ತಾನೆ ರೀ, ಭಾಷಣ ಮಾಡ್ತಾನೆ ರೀ, ಡ್ಯಾನ್ಸು ಬರ್ತೈತೆ ರೀ.
ಹಾಂ ರೀ, ಡೈಲಾಗ್ ಬರ್ತೈತ್ರಿ.
ಡೈಲಾಗ್ ಡೈಲಾಗ್ ಹೇಳ ಒಂದು ಯಾವ್ದಾರ.
ಹೇಳ ರೀ. ಹಾಂ, ನ್ಯಾಯನ ದಚ್ಚು, ಇದು ನ್ಯಾಯನ ದಚ್ಚು.
ಹಾ, ಎದರ್ ಚೂಲಿ
ಹಾಂ, ಅಲ್ಲ, ನನಗೂ ಮುತ್ತುಗೂ ಕಾನ್ಫಿಡೆನ್ಸ್ ಕಾಲ್ ಹಾಕಿದ್ದೆ, ಏನು ಕಿತ್ಕೊಳಕ್ಕಾಗಲ್ಲ. ಹಾಂ, ಇಲ್ಲಿ ಯಾರು ಚಾಚಾ ಅಲ್ಲ. ಹಾಂ, ನಂದೇನು ಕಿತ್ಕೊಳಕ್ಕಾಗಲ್ಲ, ಯಾರು ಚಾಚಾ ಅಲ್ಲ. ಮುತ್ತು ಕಾನ್ಫಿಡೆನ್ಸ್ ಕಾಲ್ ಹಾಕ್ಯಾನ, ನ್ಯಾಯನ ದಚ್ಚು.
ಬರೋಬ್ಬರ ಆಗಿತ್ತು. ಒಂದು ಸೀರಿಯಸ್ ಡೈಲಾಗ್ ಐತಿ,
ಹಾಂ, ಹೇಳ್ತೇನೆ ಹೇಳ್ತೇನೆ ರೀ.
ಪರ್ಫೆಕ್ಟ್ ಆಗಿರ್ಬೇಕು ನೋಡ.
ಹಾಂ ನೋಡ್ರಿ ಅಣ್ಣ, ಹಂಗೆ ಐತೆ ನೋಡ್ರಿ.
ಬರೋಬ್ಬರ್ ಹೇಳ. ಹಾ,
ಈ ಕೈ ಕನ್ನಡಿಗರ ಆಸ್ತಿ.
ಮತ್ತು ಆ ಕೈ ಮಹಾರಾಷ್ಟ್ರದೇನ?
ಇಲ್ರಿ, ಅದು ಕರ್ನಾಟಕದ ರೀ. ಈ ಕೈ ಕನ್ನಡಿಗರ ಆಸ್ತಿ, ಮುಷ್ಟಿ ಮಾಡಿ ಹೊಡೆದ್ರೆ ಎದ್ದು ಬಂದಿದ್ದು ಇತಿಹಾಸದಲ್ಲೇ ಇಲ್ಲ. ಧನ್ಯವಾದಗಳು.
ಆಯ್ತು ತಗೋಪ್ಪ.
ಹಾಂ ರೀ, ಬರ್ತೈತಲ್ರಿ.
ಡಾನ್ಸ್ ಬರ್ತೈತೆ?
ಇದು ಸ್ಲೋ ಮೋಷನ್, ಸ್ಲೋ ಮೋಷನ್ ಮಾಡಿ,
ಮಾಡಿ ಪ್ರಯತ್ನ. ಇಲ್ಲ, ಸ್ಪೀಡ್ ಆಗ್ಬೇಕು, ಜಲ್ದಿ ಜಲ್ದಿ ಆಗ್ಬೇಕು. ಮತ್ತೆ ನೆಕ್ಸ್ಟ್ ಐತಿ, ನಾವು ಇನ್ನೂ ಭಾಳ ಇದಾವಲ್ಲಿ.
ಸ್ಪೀಡ್ ಮಾಡಿ ಸರ್.
ಹಾಂ
ಇದು ನಿಂತ ಮಾಡಿದ್ರಿ ಹಿಂಗೆ ಇನ್ನೊಂದು ಸ್ಟೆಪ್ ಐತ್ರಿ.
ಮಾಡ.
ಮನ್ಯಾಗ ಹೆಣ್ಮಕ್ಳು ಬಾಣೆ ಸಾಮಾನು ತಿಕ್ತಾರಲ್ರಿ, ಆ ಥರ ಡ್ಯಾನ್ಸ್ ಮಾಡ್ತೀನಿ ರೀ ನಾ.
ಹಾಂ ಮಾಡ.
ನೋಡಿ
ವಾಹ್,
ಅಣ್ಣ, ಇನ್ನೊಂದು ಗಿರ್ಮಿಟ್
ಗುಡ್ ಜಾಬ್.
ಅಣ್ಣ ಇದು.
ಹಾಂ ಸಾಕು ಸಾಕು.
ಹಾಂ
ಮತ್ತೆ ಇನ್ನೊಂದೇನೈತಿ ಅಂದೆ? ಕುಡ್ಕುರ್ದು ಮಾಡ್ತೀಯ?
ಅಣ್ಣ, ಕುಡ್ಕೊಡ್ದಣ್ಣ, ಎಕ್ಸ್ಪೆಕ್ಟ್ ಮಾಡ್ತೇವಣ್ಣ, ಮಾಡ್ಲಾ ಅಣ್ಣ?
ಹಾಂ ಬಾ ಬಾ.
ಹಾಂ
ಏ ಎಲ್ಲಿ ಹೋದಿ ಒಲೆ?
ಅಣ್ಣ ಅಣ್ಣ
ಹಾಂ ಹಾಂ ಅಲ್ಲ ಬಾಡ ಮಗನ ಕ್ಯಾರೆಕ್ಟರ್ ಹಾಕೊಂಡಿ.
ಅಣ್ಣ ಅಣ್ಣ
ಹಾಂ
ಅಣ್ಣ ಅಣ್ಣ, ನಮ್ಮ ಸಮಾಜದಾಗ ನಮಗೆ ಗೌರವ ಇಲ್ಲ ಅಣ್ಣ.
ಎದಕ್ಕೆ?
ವಿಜ್ಞಾನದಾಗೂ ಗೌರವ ಇಲ್ಲ, ಸಮಾಜದಾಗೂ ಗೌರವ ಇಲ್ಲ, ಇನ್ನು ಗಣಿತದಾಗ ಅಂತೇಳಿ ನಮಗೆ ಗೌರವ ಇಲ್ಲ ಅಣ್ಣ, ಗೌರವ ಇಲ್ಲ. ಎಲ್ಲರೂ ರೋಡ್ನ್ಯಾಗ ಹೊಂಟ್ರ ಕುಡುಕೊಂಟಾನ ಕುಡುಕೊಂಟಾನ ಅಂತಾರಣ್ಣ. ಅಣ್ಣ ನಾವು ಕುಡುಕ್ರ ಅಣ್ಣ, ನಾವು ಮದ್ಯ ಪ್ರಿಯರಲ್ವಾ, ಮದ್ಯ ಪ್ರಿಯ
ಹೌದಾ? ಥೂ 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 ಥೂ.
ಅಣ್ಣ. ಅಣ್ಣ, ನಾವು ಕುಡಿದ್ ಮನೆಗೆ ಹೋದ್ರೆ ನಮ್ಮ ಹೆಂಡ್ತಿ ನಮ್ಮನ್ನ ಮುದ್ದಾಡೋದು ಬಿಟ್ಟು ತಲೆ ಮೇಲೆ ತಾಟಿ ಕಿರ್ಸಿದ್ನೆ,
ಚಪ್ಪಲಿಲ್ಲ ಹೊಡಿದಿಲ್ಲ ನಾನು ಇನ್ನು.
ಇಂಥವೆಲ್ಲ ಮಾಡ್ತಾರಣ್ಣ. ನಾವೊಂದು ಸಂಘ ತೆಗೆದು ಸರ್ಕಾರದಿಂದ ನಮಗೊಂದು ಗೌರವ ಧನ ಅಂತೇಳಿ
ಹಾಂ ಸಂಘದ ಹೆಸರೇನ?
ಆಡ ಅಖಿಲ ಕರ್ನಾಟಕ ಕುಡುಕರ ಸಂಘ ಅಂತ ಹೇಳಿ ಒಂದು ಮೆಂಬರ್ಶಿಪ್ನ ಮಾಡಿಸ್ಬೇಕಂತ ಮಾಡೀವಿ.
ಸಂಘದ ಹೆಸರ? ವಾ
ನೀವು ಅದಕ್ಕೆ ಮೆಂಬರ್ ಆಗ್ಬೇಕು ಕಡ. ಅಡ ಒಂದು 50 ರೂಪಾಯಿ ಇದ್ರೆ 90 ಪೋಟ್ಕೊಂಡ್ಬಿಡ್ತೀರಿ. ಒಂದು 50 ರೂಪಾಯಿ ಐತಡ.
ಕೋಣ
ಅಣ್ಣ ಹೆಂಗೆ ಸಾಕಣ?
ಗುಡ್ ಜಾಬ್.
ಹೆಂಗಿತ್ತಣ್ಣ ಆ್ಯಕ್ಟಿಂಗ್ ಎಲ್ಲ? ಕರೆಕ್ಟ್ ಮಾಡ್ತೇನೆ ಅಣ್ಣ. ಅಣ್ಣ ಕೆಲಸ ಫಿಕ್ಸಾ?
ನೀವ್ಯಾರ್ಲಿ?
ಅಣ್ಣ ಕೆಲಸ ಫಿಕ್ಸಾ?
Fix fix.
Fix ಅಣ್ಣ. ನಮ್ಮ ಪಾಲಿನ ದೇವರಣ್ಣ ನೀನು.
ಏನಾತ್ಲಿ?
ದೋಸ್ತ ಕೆಲಸ ಫಿಕ್ಸ್ ಆತ್ ನೋಡು. ಹೇಳಿದ್ನಲ್ಲ ನೀವು ಅಣ್ಣ, ಸರ್ ಹೇಳಿದ್ರು.
ಸರ್ ಅಲ್ಲಿ ಭಾಡ್ಯಾನ್ ಕೇವ.
ಮತ್ತೆ ಯಾರ?
ಇವ ಕೆಲ್ಸ ಕೇಳಕ್ ಬಂದಾನೆ.
ಏ ಹೌದು ಹೌದಾ ರೀ? ಲೇ ನೀ ಲೇ ಅಡ ಇಷ್ಟೊತ್ತಕ್ಕ ಏನ್ ಡ್ಯಾನ್ಸ್ ಮಾಡದ, ಅದನ್ನ ಮಾಡದ, ಡೈಲಾಗ್ ಎಲ್ಲ ಹೇಳೇನ್ಲಿ. ಏನ್ ಕೆಲಸ ಕೊಟ್ರಕತ್ತೆ ನಾನು ಆಕ್ಟಿಂಗ್ ಮಾಡ್ಯಾನ್ಲಿ.
ಇದ್ ಬಾಟ್ಲಿ ಕೆಲ್ಸ.
ಲೇ ಕುಡ್ಕತ್ತೆ ಆಕ್ಟಿಂಗ್ ಮಾಡೋದ್ ಅದಕ್ಕೆ ತೊಗೊಂಬಂದಿದ್ದದ. ಮಾಲಕಲ್ಲ ನೀವ?
ಇವ ಅಲ್ಲೇ ಮಾಲಕ.